ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದಲ್ಲಿ RCB cup ಗೆದ್ದಂತ ಸಂಭ್ರಮಾಚರಣೆಯ ಕಾರ್ಯಕ್ರಮ ನಡೆಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಆಗ ಲಕ್ಷಾಂತರ ಜನ ಸೇರ್ತಾರೆ. ಹತ್ರತ್ರ 3 ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು ಜಮಾವಣೆಗೊಳ್ತಾರೆ. ಆ ಸಂದರ್ಭದಲ್ಲಿ ಕಾಲ್ತುಳಿತಾಗಿ 11 ಜನ ಮೃತಪಟ್ಟಿರ್ತಾರೆ. ಆ ವಿಚಾರವಾಗಿ ಹೈಕೋರ್ಟ್ಗೆ ವರದಿ ಸಲ್ಲಿಕೆ ಆಗಿದೆ. ಅದರ ಬೆನ್ನಲ್ಲೇ ಮತ್ತೊಂದು ಶಾಕ್ ಎದುರಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ವರದಿಯನ್ನ ಸರ್ಕಾರ ಅಂಗೀಕರಿಸಿದೆ. ಆ ಮೂಲಕ RCB ಮ್ಯಾನೇಜ್ಮೆಂಟ್ ವಿರುದ್ಧ ಕ್ರಿಮಿನಲ್ ಕೇಸ್, KSCA ವಿರುದ್ಧವೂ ಕೂಡ ಕ್ರಿಮಿನಲ್ ಪ್ರಕರಣ ದಾಖಲಿಸುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಕಾಲ್ತುಳಿತಕ್ಕೆ RCB, KSCA, DNA ನೇರ ಹೊಣೆ ಅಂತ ಹೇಳಲಾಗಿದೆ ವರದಿಯಲ್ಲಿ. ನೋಡಿ, ರಿಪೋರ್ಟ್ನ ಕಾಪಿಯನ್ನು ನೀವು ನೋಡ್ತಾ ಇದ್ರಿ ನಮ್ಮ ಸ್ಕ್ರೀನ್ ಮೇಲೆ. ಕೋರ್ಟ್ಗೆ ವರದಿ ಸಲ್ಲಿಕೆ ಆಗ್ತಾ ಇದ್ದಂತೆ ರಾಜ್ಯ ಸರ್ಕಾರಕ್ಕೂ ಕೂಡ ವರದಿ ಸೇರಿತ್ತು. ರಾಜ್ಯ ಸರ್ಕಾರ ಈಗ ಆ ವರದಿಯನ್ನ ಅಂಗೀಕಾರ ಮಾಡಿದೆ, ಸ್ವೀಕರಿಸಿದೆ. ಈಗ RCB management ವಿರುದ್ಧ, KSCA ವಿರುದ್ಧ DNA ಕಾರ್ಯಕ್ರಮದ ಆಯೋಜಕರು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧ, RCB management ವಿರುದ್ಧ ಕ್ರಿಮಿನಲ್ ಕೇಸ್ ಆಗುತ್ತೆ. ಈ ಕಾಲ್ತುಳಿತಕ್ಕೆ 11 ಜನರ ಸಾವಿಗೆ ನೇರವಾಗಿ ಹೊಣೆ ಈ ಮೂರು, DNA, RCB, KSCA. ಹಾಗಾದ್ರೆ ಪೊಲೀಸರು ಏನ್ ಮಾಡಿದ್ರು ಪಾಪ? ಅಮಾನತು ಶಿಕ್ಷೆ ಯಾಕೆ? ನೋಡಿ, ಒಮ್ಮೆ ಹೋದ ಮರ್ಯಾದೆ ಮತ್ತೊಮ್ಮೆ ಬರೋದಿಲ್ಲ ವೀಕ್ಷಕರೇ. ಒಮ್ಮೆ ಹೋದ ಮರ್ಯಾದೆ. ಇವತ್ತೊಬ್ರು ASPಗೆ ಪ್ರಮೋಷನ್ ಮಾಡಿ DCP ಆಗಿ ಬೆಳಗಾವಿನ ಕೂರ್ಸಿದ್ರು. ಆದ್ರೂ ಅವ್ರಿಗೆ ಹೋದಂತ ಮರ್ಯಾದೆ ವಾಪಸ್ ತಂದು ಕೊಡೋದಕ್ಕಾಗತ್ತಾ? ಖಂಡಿತ ಇಲ್ಲ. ಹಾಗೆ 5 ಅಧಿಕಾರಿಗಳನ್ನ ಅಮಾನತು ಮಾಡಿದ್ರಿ. ಆ ಅಮಾನತು ವಿಚಾರ ರಾಷ್ಟ್ರದ ಮಟ್ಟದಲ್ಲಿ ಚರ್ಚೆಗಳಾಯ್ತು, ಅವರ ಮರ್ಯಾದೆ ಹೋಯ್ತು. ಈಗ ಆ ಮರ್ಯಾದೆ ವಾಪಸ್ ಬರುತ್ತಾ? ಪೊಲೀಸರು ತಪ್ಪಿಲ್ಲ ಅಂತ ಹೇಳ್ಬಿಟ್ರೆ 11 ಜನರ ಸಾವಿಗೆ ಹೊಣೆ ಯಾರು? ಸರ್ಕಾರ ಇಲ್ವಾ?
ಪೊಲೀಸರ ನಿರ್ಲಕ್ಷ್ಯ ಇಲ್ವಾ? ಇಲ್ಲ ಅನ್ನೋದಾಗಿದ್ರೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಯಾಕೆ ಮಾಡಿದ್ರಿ? ವರದಿ ಬರೋವರೆಗೂ ಕಾಯ್ಬೇಕಿತ್ತಲ್ವಾ? ಆತುರದ ನಿರ್ಧಾರಕ್ಕೆ ಬಿತ್ತ ಸರ್ಕಾರ. ಹಾಗಾದ್ರೆ ಅವತ್ತು 11 ಜನರ ಸಾವಾಯ್ತಲ್ಲ, ಆ ಸಾವಿಗೆ ಹೊಣೆಯನ್ನಾಗಿ ಈಗ RCB, DNA ಜೊತೆಗೆ KSCA ನೇರ ಹೊಣೆ ಅಂತ ಹೇಳ್ಬಿಟ್ರಿ. ವೀಕ್ಷಕರೇ ನೋಡಿ, ನಮ್ಮ ಸ್ಕ್ರೀನ್ ನ ಕೆಳಭಾಗದಲ್ಲಿ ನಿಮ್ಗೊಂದು ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ಕೆಳಗಡೆ ವೀಕ್ಷಕರೇ ಅಲ್ಲಿ ನಂಬರ್ ನೋಡ್ತಾ ಇದ್ರಿ, ಕರೆ ಮಾಡಿ ನೀವು ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ನೋಡಿ, ಇವತ್ತು ಕ್ರಿಮಿನಲ್ ಕೇಸ್ ದಾಖಲು ಮಾಡೋದಕ್ಕೆ ಮುಂದಾಗಿದೆ. ವರದಿ ಬರೋರು ಕಾಯಬೇಕಿತ್ತು. ಆ ತರದ ನಿರ್ಧಾರ ತೆಗೆದುಕೊಂಡಿದ್ದು ಸರಿನಾ ಸರ್ಕಾರ? ಸರ್ಕಾರ 11 ಜನರ ಸಾವಿಗೆ ಕಾರಣ, ಕಾಲ್ತುಳಿತಕ್ಕೆ ಕಾರಣ ಪೊಲೀಸರು ಇರ್ಬೋದು, ಅವರ ಕರ್ತವ್ಯವೇ ನಿರ್ಲಕ್ಷ್ಯಕ್ಕೆ ಕಾರಣ ಅಂತೇಳಿ ಅಮಾನತು ಮಾಡಿಬಿಟ್ರು. ಈಗ ವರದಿ ಬಂದಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಹನುಮಂತು, ಈಗ ವರದಿ ಸಲ್ಲಿಕೆ ಆಗಿದೆ, ವರದಿಯನ್ನ ಅಂಗೀಕಾರ ಕೂಡ ಮಾಡಲಾಗಿದೆ ಸರ್ಕಾರದ ವತಿಯಿಂದ. What next? Chinnaswamy stadium ಮುಂಭಾಗದಲ್ಲಿ RCB cup ಗೆದ್ದಂತ ಸಂಭ್ರಮಾಚರಣೆಯ ಕಾರ್ಯಕ್ರಮ ನಡೆಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಆಗ ಲಕ್ಷಾಂತರ ಜನ ಸೇರ್ತಾರೆ. ಹತ್ರತ್ರ 3 ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು ಜಮಾವಣೆಗೊಳ್ತಾರೆ. ಆ ಸಂದರ್ಭದಲ್ಲಿ ಕಾಲ್ತುಳಿತಾಗಿ 11 ಜನ ಮೃತಪಟ್ಟಿರ್ತಾರೆ. ಆ ವಿಚಾರವಾಗಿ ಹೈಕೋರ್ಟ್ಗೆ ವರದಿ ಸಲ್ಲಿಕೆ ಆಗಿದೆ. ಅದರ ಬೆನ್ನಲ್ಲೇ ಮತ್ತೊಂದು ಶಾಕ್ ಎದುರಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ವರದಿಯನ್ನ ಸರ್ಕಾರ ಅಂಗೀಕರಿಸಿದೆ. ಆ ಮೂಲಕ RCB management ವಿರುದ್ಧ ಕ್ರಿಮಿನಲ್ ಕೇಸ್, KSCA ವಿರುದ್ಧವೂ ಕೂಡ ಕ್ರಿಮಿನಲ್ ಪ್ರಕರಣ ದಾಖಲಿಸುವುದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಕಾಲ್ತುಳಿತಕ್ಕೆ RCB, KSCA, DNA ನೇರ ಹೊಣೆ ಅಂತ ಹೇಳಲಾಗಿದೆ ವರದಿಯಲ್ಲಿ. ನೋಡಿ, ರಿಪೋರ್ಟ್ನ ಕಾಪಿಯನ್ನು ನೀವು ನೋಡ್ತಾ ಇದ್ರಿ ನಮ್ಮ ಸ್ಕ್ರೀನ್ ಮೇಲೆ. ಕೋರ್ಟ್ಗೆ ವರದಿ ಸಲ್ಲಿಕೆ ಆಗ್ತಾ ಇದ್ದಂತೆ ರಾಜ್ಯ ಸರ್ಕಾರಕ್ಕೂ ಕೂಡ ವರದಿ ಸೇರಿತ್ತು. ರಾಜ್ಯ ಸರ್ಕಾರ ಈಗ ಆ ವರದಿಯನ್ನ ಅಂಗೀಕಾರ ಮಾಡಿದೆ, ಸ್ವೀಕರಿಸಿದೆ.
ಈಗ RCB management ವಿರುದ್ಧ, KSCA ವಿರುದ್ಧ DNA ಕಾರ್ಯಕ್ರಮದ ಆಯೋಜಕರು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧ, RCB management ವಿರುದ್ಧ ಕ್ರಿಮಿನಲ್ ಕೇಸ್ ಆಗುತ್ತೆ. ಈ ಕಾಲ್ತುಳಿತಕ್ಕೆ 11 ಜನರ ಸಾವಿಗೆ ನೇರವಾಗಿ ಹೊಣೆ ಈ ಮೂರು, DNA, RCB, KSCA. ಹಾಗಾದ್ರೆ ಪೊಲೀಸರು ಏನ್ ಮಾಡಿದ್ರು ಪಾಪ? ಅಮಾನತು ಶಿಕ್ಷೆ ಯಾಕೆ? ನೋಡಿ, ಒಮ್ಮೆ ಹೋದ ಮರ್ಯಾದೆ ಮತ್ತೊಮ್ಮೆ ಬರೋದಿಲ್ಲ ವೀಕ್ಷಕರೇ. ಒಮ್ಮೆ ಹೋದ ಮರ್ಯಾದೆ. ಇವತ್ತೊಬ್ರು ASPಗೆ ಪ್ರಮೋಷನ್ ಮಾಡಿ DCP ಆಗಿ ಬೆಳಗಾವಿನ ಕೂರ್ಸಿದ್ರು. ಆದ್ರೂ ಅವ್ರಿಗೆ ಹೋದಂತ ಮರ್ಯಾದೆ ವಾಪಸ್ ತಂದು ಕೊಡೋದಕ್ಕಾಗತ್ತಾ? ಖಂಡಿತ ಇಲ್ಲ. ಹಾಗೆ ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿದ್ರಿ. ಆ ಅಮಾನತು ವಿಚಾರ ರಾಷ್ಟ್ರದ ಮಟ್ಟದಲ್ಲಿ ಚರ್ಚೆಗಳಾಯ್ತು, ಅವರ ಮರ್ಯಾದೆ ಹೋಯ್ತು. ಈಗ ಆ ಮರ್ಯಾದೆ ವಾಪಸ್ ಬರುತ್ತಾ? ಪೊಲೀಸರು ತಪ್ಪಿಲ್ಲ ಅಂತ ಹೇಳ್ಬಿಟ್ರೆ. 11 ಜನರ ಸಾವಿಗೆ ಹೊಣೆ ಯಾರು? ಸರ್ಕಾರ ಇಲ್ವಾ? ಪೊಲೀಸರ ನಿರ್ಲಕ್ಷ್ಯ ಇಲ್ವಾ? ಇಲ್ಲ ಅನ್ನೋದಾಗಿದ್ರೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಯಾಕೆ ಮಾಡಿದ್ರಿ? ವರದಿ ಬರೋರ್ಗು ಕಾಯ್ಬೇಕಿತ್ತಲ್ವಾ? ಆತರದ ನಿರ್ಧಾರಕ್ಕೆ ಬಿತ್ತ ಸರ್ಕಾರ. ಹಾಗಾದ್ರೆ ಅವತ್ತು 11 ಜನರ ಸಾವಾಯ್ತಲ್ಲ, ಆ ಸಾವಿಗೆ ಹೊಣೆಯನ್ನಾಗಿ ಈಗ RCB, DNA ಜೊತೆಗೆ KSCA ನೇರ ಹೊಣೆ ಅಂತ ಹೇಳ್ಬಿಟ್ರಿ. ವೀಕ್ಷಕರೇ ನೋಡಿ, ನಮ್ಮ ಸ್ಕ್ರೀನ್ ನ ಕೆಳಭಾಗದಲ್ಲಿ ನಿಮ್ಗೊಂದು ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳಿ. ಕೆಳಗಡೆ ವೀಕ್ಷಕರೇ ಅಲ್ಲಿ ನಂಬರ್ ನೋಡ್ತಾ ಇದ್ದೀರಿ, ಕರೆ ಮಾಡಿ ನೀವು ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ನೋಡಿ, ಇವತ್ತು ಕ್ರಿಮಿನಲ್ ಕೇಸ್ ದಾಖಲು ಮಾಡೋದಕ್ಕೆ ಮುಂದಾಗಿದೆ. ವರದಿ ಬರಲು ಕಾಯಬೇಕಿತ್ತು. ಆ ತರದ ನಿರ್ಧಾರ ತೆಗೆದುಕೊಂಡಿದ್ದು ಸರಿನಾ ಸರ್ಕಾರ? ಸರ್ಕಾರ 11 ಜನರ ಸಾವಿಗೆ ಕಾರಣ, ಕಾಲ್ತುಳಿತಕ್ಕೆ ಕಾರಣ ಪೊಲೀಸರೇ ಇರ್ಬೋದು, ಅವರ ಕರ್ತವ್ಯವೇ ನಿರ್ಲಕ್ಷ್ಯಕ್ಕೆ ಕಾರಣ ಅಂತೇಳಿ ಅಮಾನತು ಮಾಡಿಬಿಟ್ರು. ಈಗ ವರದಿ ಬಂದಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಹನುಮಂತು, ಈಗ ವರದಿ ಸಲ್ಲಿಕೆ ಆಗಿದೆ, ವರದಿಯನ್ನ ಅಂಗೀಕಾರ ಕೂಡ ಮಾಡಲಾಗಿದೆ ಸರ್ಕಾರದ ವತಿಯಿಂದ. What next?